ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರಧಾನಿ ಮೋದಿ ಯಾವುದೇ ನಿರ್ಧಾರ ಕೈಗೊಂಡ್ರು, ಯಾವ ದೇಶಕ್ಕೆ ವಿಸಿಟ್ ನೀಡಿದ್ರು, ಕುಂತ್ರು ನಿಂತ್ರು ಅವರ ಬಗ್ಗೆ ಒಂದಲ್ಲ ಒಂದು ಹೇಳಿಕೆಗಳನ್ನ ವಿಪಕ್ಷಗಳು ನೀಡ್ತಾ ಇರುತ್ತವೆ. ಇದರಲ್ಲಿ ಪ್ರಮುಖವಾಗಿ ಪ್ರಧಾನಿ ಮೋದಿ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ರೆ, ಆ ಜಾಗದ ಸಂಪ್ರದಾಯದಂತೆ ಉಡುಗೆ ತೊಡುಗೆಗಳನ್ನ ತೊಟ್ರೆ ತಕ್ಷಣವೇ ಅದರ ವಿರುದ್ಧ ಟೀಕೆಗಳು, ಟ್ರೋಲ್ಗಳು ಹಾಗೂ ಇನ್ನಿತರೆ ನೆಗೆಟಿವ್ ವಿಚಾರಗಳನ್ನ ಹರಿಬಿಡೋ ಎಕೋಸಿಸ್ಟಮ್ ಇದೆ ಅನ್ನೋದು ಜನರಿಗೆ ಗೊತ್ತಿದೆ. ನಿನ್ನೆ ಜರ್ಮನ್ ಚಾನ್ಸಲರ್ ಭಾರತಕ್ಕೆ ಬಂದಾಗಲೂ ಮೋದಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ದು ಹಾಗೂ ಹನುಮಾನ್ ಚಿತ್ರವಿರೋ ಗಾಳಿಪಟವನ್ನ ಹಾರಿಸಿದ್ದಕ್ಕೆ ಟೀಕೆಗಳು ಬಂದಿವೆ. ಹಾಗಿದ್ರೆ ಮೋದಿ ಯಾಕೆ ದೇವಸ್ಥಾನಕ್ಕೆ ಹೋಗ್ತಾರೆ ಅನ್ನೋದರ ಹಿಂದೆ ಕುತೂಹಲಕರ ಮಾಹಿತಿ ಇದೆ. ಅರೆ ಇದೇನಪ್ಪ, ಮೋದಿ ಹಿಂದೂ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾರೆ, ಇದರಲ್ಲೇನಿದೆ ಕೆದಕೋದಕ್ಕೆ ಅನ್ನೋ ಅನಿಸಿಕೆ ಬರೋದು ಸಹಜವೇ. ಆದ್ರೆ ಇದರ ಹಿಂದಿನ ಮಹತ್ವವನ್ನ ತಿಳಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸ್ವಾತಂತ್ರ್ಯ ನಂತರದ ಭಾರತ ಸಾಕಷ್ಟು ಪ್ರಧಾನಿಗಳನ್ನ ಕಂಡಿದೆ. ಅದರಲ್ಲೂ ಒಂದೇ ಕುಟುಂಬದ ಸಾಕಷ್ಟು ಪ್ರಧಾನಿಗಳು ದೇಶವನ್ನ ಆಳಿರೋದು ನಮ್ಮ ದೇಶದ ಜನರ ಬುದ್ಧಿವಂತಿಕೆಯನ್ನ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಿದೆ. ವಿಷಯ ಏನಂದ್ರೆ, ಇಷ್ಟೂ ಪ್ರಧಾನಿಗಳ ಪೈಕಿ ಸ್ವಲ್ಪ ಸನಾತನ ಧರ್ಮ ಹಾಗೂ ಹಿಂದುತ್ವದ ವಿಚಾರದಲ್ಲಿ ಹೆಚ್ಚು ಸದ್ದು ಮಾಡ್ತಾ ಇರೋದು ಯಾರಪ್ಪ ಅಂತ ಕೇಳಿದ್ರೆ ಅದು ಪ್ರಧಾನಿ ಮೋದಿ. 2014ರ ನಂತರದಲ್ಲಿ ಪ್ರಧಾನಿಯಿಂದ ದೇಗುಲ ಭೇಟಿ, ದೇಗುಲ ಉದ್ಘಾಟನೆ, ಪೂಜೆ ಇಂಥ ವಿಚಾರಗಳೆಲ್ಲ ಹೆಚ್ಚೆಚ್ಚು ಕಿವಿಗೆ ಬೀಳ್ತಾ ಇದೆ. ಪ್ರಧಾನಿ ಮೋದಿಯ ಈ ದೈವ ಭಕ್ತಿಯನ್ನ ಬಹುತೇಕರು ಒಪ್ಪಿಕೊಂಡು ಹಿಂದುತ್ವದ ರಾಯಭಾರಿ ಅಂತಾರೆ, ಹಿಂದೂಗಳ ಪಾಲಿನ ನಿಜವಾದ ನಾಯಕ ಅಂತಾರೆ, ಮಹಾನ್ ದೈವ ಭಕ್ತ ಅಂತಾರೆ. ಮೋದಿ ಹಾಗೂ ಬಿಜೆಪಿ ಮೊದಲು ಹಿಂದುತ್ವದ ಪರವಾಗಿತ್ತು, ಈಗಲೂ ಕೂಡ ಅದಕ್ಕೆ ಬದ್ಧವಾಗಿದ್ದಾರೆ ಅನ್ನೋದಕ್ಕೆ ಈ ದೇಗುಲ ಭೇಟಿಗಳೇ ಸಾಕ್ಷಿ ಅಂತಲೂ ಕೂಡ ವಿಮರ್ಶೆ ಮಾಡ್ತಾರೆ. ಆದ್ರೆ ಇದೆಲ್ಲವನ್ನೂ ಮೀರಿದ ದೂರದೃಷ್ಟಿಯೊಂದು ಮೋದಿ ದೇಗುಲ ಭೇಟಿಯ ಹಿಂದಿದೆ. ಸ್ವಾತಂತ್ರ್ಯ ಬಂದ ನಂತರ ಅಧಿಕಾರ ಹಿಡಿದವರು ಏನೇನನ್ನೆಲ್ಲ ಮಾಡಿದ್ರು ಅನ್ನೋದನ್ನ ನೀವೇ ನೋಡಿದ್ದೀರಿ. ಭಾರತದ ಅಭಿವೃದ್ಧಿಗಿಂತ ಹಾಗೂ ಜನರ ಉದ್ಧಾರಕ್ಕಿಂತ ಅವರಿಗೆ ಮುಖ್ಯವಾಗಿದ್ದು ಹಿಂದುತ್ವ ಹಾಗೂ ಭಾರತೀಯ ಸಂಸ್ಕೃತಿಯ ನಾಶ. ಅದೆಷ್ಟೋ ದಶಕಗಳ ಭಾರತೀಯರ ಮೂರ್ಖತನಕ್ಕೆ 2014ರಲ್ಲಿ ದೊಡ್ಡ ಬ್ರೇಕ್ ಬಿತ್ತು ಅನ್ನೋದನ್ನ ಜನರು ಒಪ್ಪಿಕೊಳ್ತಾರೆ. ಆಗ ಮೋದಿ ಸರ್ಕಾರಕ್ಕಿದ್ದ ಸವಾಲು ದೇಶ ಯಾವುದನ್ನೆಲ್ಲ ಕಳೆದುಕೊಂಡಿತ್ತೋ ಅದನ್ನ ಮರಳಿ ತರೋದು, ದೇಶದ ಅಭಿವೃದ್ಧಿ, ಭದ್ರತೆ, ಜನರ ಜೀವನ ಗುಣಮಟ್ಟ ಹಾಗೆ ನಮ್ಮ ಸಂಸ್ಕೃತಿ ಮತ್ತು ಧರ್ಮದ ಪುನಃಸ್ಥಾಪನೆ. ಈ ಎಲ್ಲಾ ವಿಚಾರಗಳಿಗೂ ಮೋದಿ ಸರ್ಕಾರ ಆದ್ಯತೆ ಕೊಡ್ತಾ ಇದೆ ಅನ್ನೋದನ್ನ ಜನರು ಗಮನಿಸಿದ್ದಾರೆ. ಇದರ ಭಾಗವಾಗಿಯೇ ಪ್ರಧಾನಿ ಮೋದಿ ಉತ್ಸಾಹದಿಂದ ದೇವಸ್ಥಾನಗಳ ಭೇಟಿ ಮಾಡ್ತಾ ಇದ್ದಾರೆ ಅನ್ನೋ ಉತ್ತರವನ್ನ ಕೊಡ್ಬೋದು. ಸರಿ, ಮೋದಿ ಪದೇ ಪದೇ ದೇವಸ್ಥಾನಕ್ಕೆ ಭೇಟಿ ಕೊಟ್ರೆ ಧರ್ಮ ಸ್ಥಾಪನೆ ಆಗ್ಬಿಡುತ್ತಾ, ಜನರೆಲ್ಲ ಆಸ್ತಿಕರಾಗಿ ಬಿಡ್ತಾರಾ, ಮೋದಿ ಹೋದ್ರು ಅಂತ ಜನರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಬಿಡ್ತಾರಾ ಅನ್ನೋ ಪ್ರಶ್ನೆ ಹುಟ್ಬೋದು. ಅದಕ್ಕೆ ಉತ್ತರ ಕೊಡಬೇಕು ಅಂದ್ರೆ ಸದ್ಯ ಪ್ರಧಾನಿ ಮೋದಿ ಅರ್ಥಾತ್ ಭಾರತದ ಪ್ರಧಾನಿಗೆ ಪ್ರಪಂಚದಲ್ಲಿ ಇರೋ ವರ್ಚಸ್ಸು ಏನು ಅನ್ನೋದನ್ನ ನೋಡ್ತಾ ಹೋಗ್ಬೇಕಾಗತ್ತೆ. ಸೋಷಿಯಲ್ ಮೀಡಿಯಾ ಹಾಗೂ ಡಿಜಿಟಲ್ ಕ್ರಾಂತಿಯ ಈ ಯುಗದಲ್ಲಿ ಆ ವಲಯದಲ್ಲೂ ಪೈಪೋಟಿ ಕೊಡೋ ಮಟ್ಟಕ್ಕೆ ಮೋದಿ ವರ್ಚಸ್ಸಿದೆ ಅನ್ನೋದು ಅತ್ಯಂತ ಪ್ರಮುಖ ವಿಚಾರ.
ಇವತ್ತು ಇಂಟರ್ನೆಟ್ ತೆಗೆದು ಪ್ರಧಾನಿ ಮೋದಿ ಸೋಷಿಯಲ್ ಮೀಡಿಯಾ ಪೇಜ್ಗಳನ್ನ ಓಪನ್ ಮಾಡಿದ್ರೆ ಅವರಿಗೆ ಇರೋ ಫಾಲೋವರ್ಸ್ ಸಂಖ್ಯೆ ದೊಡ್ಡದಿದೆ. ಎಕ್ಸ್ ಖಾತೆ, Facebook, YouTube ನಲ್ಲಿ ಮಿಲಿಯನ್ ಗಟ್ಟಲೆ ಹಿಂಬಾಲಕರಿದ್ದಾರೆ. ಅದರಲ್ಲೂ ಜನಪ್ರಿಯ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಆಗಿರೋ Instagram ನಲ್ಲಿ 100 ಮಿಲಿಯನ್ಗೂ ಅಧಿಕ ಫಾಲೋವರ್ಸ್ ಇದ್ದಾರೆ. ಪ್ರಧಾನಿ ಮೋದಿ ಯಾವ ವಿಚಾರವನ್ನ ಹಂಚಿಕೊಂಡ್ರೂ ಅದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ, ವಿಶ್ವವ್ಯಾಪಿ ಆಗುತ್ತೆ. ಹಾಗೇನೆ ಪ್ರಧಾನಿ ಮೋದಿ ಯಾವುದೇ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರೂ ಆ ಸುದ್ದಿ ಹಾಗೂ ಚಿತ್ರಗಳು ವಿಶ್ವದಾದ್ಯಂತ ಹರಿದಾಡುತ್ತೆ. ಇದೇ ಪ್ರಧಾನಿ ಮೋದಿ ದೇಗುಲ ಭೇಟಿಯ ಹಿಂದಿರೋ ದೂರದೃಷ್ಟಿ. ಇದೆಲ್ಲ ಬೇಕಾ? ಇದರಿಂದ ಯಾರಿಗೇನು ಉಪಯೋಗ? ಭಾರತದಲ್ಲೇ ಮತಾಂತರ ಎಗ್ಗಿಲ್ಲದೆ ನಡೀತಾ ಇರುವಾಗ ವಿಶ್ವದಾದ್ಯಂತ ಮೋದಿ ದೇಗುಲ ವಿಸಿಟ್ ಮಾಡೋ ಫೋಟೋ ಏನು ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಕೇಳ್ಬೋದು. ಅದಕ್ಕೂ ಕೂಡ ಸ್ಪಷ್ಟ ಉತ್ತರಗಳಿವೆ. 2014ಕ್ಕೂ ಮುನ್ನ ಭಾರತ ಯಾವ ವಿಚಾರಗಳಿಂದ ಸುದ್ದಿ ಆಗ್ತಾ ಇತ್ತು ಅನ್ನೋದನ್ನ ನೋಡ್ತಾ ಹೋದ್ರೆ ಹಜ್ ಯಾತ್ರೆ, ಇಫ್ತಾರ್ ಕೂಟ, ಗೋವಾ ಬೀಚ್, ತಾಜ್ ಮಹಲ್, ಒಂದಷ್ಟು ಹಿಲ್ ಸ್ಟೇಷನ್ಗಳು, ಇದರಿಂದ ಮಾತ್ರ ಭಾರತವನ್ನ ಗುರುತಿಸುವ ಕೆಲಸ ಆಗ್ತಾ ಇತ್ತು. ಭಾರತದಂತ ಸಾಂಸ್ಕೃತಿಕ ಶ್ರೀಮಂತಿಕೆ ಇರೋ ದೇಶವನ್ನ ಗೋವಾ ಬೀಚ್ ಮೂಲಕ ಗುರುತು ಹಿಡಿಯೋ ಪರಿಸ್ಥಿತಿ ಬರುತ್ತೆ ಅಂದ್ರೆ ಇದು ಭಾರತೀಯರೆಲ್ಲರೂ ತಲೆ ತಗ್ಗಿಸೋ ವಿಚಾರ ಅನ್ನೋದನ್ನ ಒಪ್ಪಲೇಬೇಕು. ಪೀಸಾದಲ್ಲಿ ಸರಿಯಾಗಿ ಕಟ್ಟದೇ ಇರೋ ಕಾರಣಕ್ಕೆ ವಾಲ್ತಾ ಇರೋ ಗೋಪುರವನ್ನ ನೋಡೋದಕ್ಕೆ ಓಡೋಡಿ ಜನರು ಹೋಗ್ತಾರೆ ಅಂದ್ರೆ ಅದೆಂತ ಪ್ರಾಕೃತಿಕ ವಿಕೋಪಕ್ಕೂ ಜಗ್ಗದೆ ಬಗ್ಗದೆ ಅಂದಿನಿಂದ ಇಂದಿನ ತನಕ ಸಾವಿರಾರು ವರ್ಷಗಳಿಂದ ತಲೆ ಎತ್ತಿ ನಿಂತು ಅಚಲವಾಗಿರೋ ದೇಗುಲಗಳು ಪ್ರತಿಯೊಬ್ಬ ಭಾರತೀಯರ ಹೆಮ್ಮೆ. ಅದನ್ನ ಜಗತ್ತಿಗೆ ಸಾರುವ ಕೆಲಸವೂ ಕೂಡ ಮೋದಿ ಕಡೆಯಿಂದ ಆಗ್ತಾ ಇದೆ. ಈಗಾಗಲೇ ಹೇಳಿರೋ ಹಾಗೆ ಮೋದಿ ಜಗತ್ತಿನಲ್ಲಿ ಅತ್ಯಂತ ಪಾಪ್ಯುಲರ್ ನಾಯಕ ಆಗಿರೋದ್ರಿಂದ ಅವರ ದೇಗುಲ ಭೇಟಿ ಎಲ್ಲಾ ಕಡೆ ಹರಿದಾಡುತ್ತೆ ಅನ್ನೋದು ಸರಿ. ಎಲ್ಲರೂ ಇದನ್ನ ನೋಡಿದ ತಕ್ಷಣ ಧರ್ಮ ನೆಲೆ ನಿಂತು ಬಿಡುತ್ತಾ, ಎಲ್ಲರೂ ಭಾರತಕ್ಕೆ ಬಂದು ಕೈ ಮುಗಿದು ಬಿಡ್ತಾರಾ ಅನ್ನೋ ಪ್ರಶ್ನೆ ಹುಟ್ಟಬಹುದು. ಆದ್ರೆ ಇಲ್ಲೂ ಕೂಡ ಗಮನಿಸಬೇಕಾದ ಅಂಶಗಳಿವೆ. ಉದಾಹರಣೆಗೆ ಮೋದಿ ಸರ್ಕಾರದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿ ಉದ್ಘಾಟನೆಯಾಯಿತು ಅನ್ನೋ ಸುದ್ದಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ ಅಂದ್ಕೊಳ್ಳಿ. ಆಗ ವಿಶ್ವದಾದ್ಯಂತ ಇರೋ ಜನರ ಪೈಕಿ ಸಾಕಷ್ಟು ಜನರು ರಾಮ ಅಂದ್ರೆ ಯಾರು, ರಾಮ ಮಂದಿರ ಅಂದ್ರೆ ಏನು, ಅದು ಇರೋದೆಲ್ಲಿ, ಯಾಕೆ ಇದು ಇಷ್ಟು ದೊಡ್ಡ ಸುದ್ದಿ ಆಯ್ತು, ವಿವಾದ ಅಂತ ಹೇಳ್ತಾ ಇರೋದು ಯಾರು, ಆ ಜಾಗದಲ್ಲಿ ಮುಂಚೆ ಏನಿತ್ತು, ಮೂಲ ದೇಗುಲವನ್ನ ಉದುರಿಸಿದ್ದು ಯಾರು, ಅದಕ್ಕಾಗಿ ಹೇಗೆಲ್ಲ ಹೋರಾಟ ನಡೀತು, ಭಾರತದಲ್ಲಿ ಜನರ ಅಭಿಪ್ರಾಯ ಏನಿದೆ, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ಕೆದಕೋ ಕೆಲಸ ಪ್ರಧಾನಿ ಮೋದಿಯ ಒಂದು ನಡೆಯಿಂದ ಆಗುತ್ತೆ. ಆಯ್ತು ಬಿಡ್ರಪ್ಪ, ಹಿಂದೂ ಹಿಂದೂ ಅನ್ಕೊಂಡು ಗೆದ್ದಿದ್ದಾರಲ್ಲ, ದೇವಸ್ಥಾನ ಸುತ್ತದೆ ಇನ್ನೇನ್ ಮಾಡ್ತಾರೆ, ಅಧಿಕಾರ ಇರೋವರೆಗೂ ಇದನ್ನೇ ಮಾಡ್ತಾ ಇದ್ರೆ ಶಾಲೆ ಆಸ್ಪತ್ರೆ ಇದನ್ನೆಲ್ಲ ಕಟ್ಟಿಸೋ ಕಡೆ ಗಮನ ಹರಿಸೋದಿಲ್ಲ ಅಂತ ಹೇಳೋ ಅತಿ ಬುದ್ಧಿವಂತರ ಸಂಖ್ಯೆ ಇತ್ತೀಚೆಗೆ ಕಮ್ಮಿ ಆಗಿರ್ಬೋದು. ಆದ್ರೆ ಹಾಗೆ ಹೇಳುವವರು ಇದ್ದಾರೆ. ಅದಕ್ಕೂ ಕೂಡ ಉತ್ತರ ಹುಡುಕೋದಾದ್ರೆ ಪ್ರಧಾನಿ ಮೋದಿಯ ದೇಗುಲ ದರ್ಶನ ಭಾರತದ ಆರ್ಥಿಕತೆಗೂ ಕೂಡ ಸಂಬಂಧಪಟ್ಟಿದೆ. ಕುಂಭಮೇಳದಂತ ಧಾರ್ಮಿಕ ಕಾರ್ಯಕ್ರಮಗಳ ಕಡೆಗೆ ಸರ್ಕಾರ ಹಾಗೂ ಪ್ರಧಾನಿ ಆಸಕ್ತಿ ತೋರಿಸಿದ್ರಿಂದಲೇ ಕಳೆದ ವರ್ಷ ನಡೆದ ಐತಿಹಾಸಿಕ ಕುಂಭಮೇಳದಲ್ಲಿ ಕೋಟಿ ಕೋಟಿ ಜನರು ಭಾಗಿಯಾಗುವಂತಾಗಿದ್ದು.
ನಮ್ಮ ಸಂಸ್ಕೃತಿಯ ವೈಭೋಗವನ್ನ ನೋಡೋದಕ್ಕೆ ವಿಶ್ವದ ಮೂಲೆ ಮೂಲೆಯಿಂದ ಪ್ರವಾಸಿಗರು ಬಂದಿದ್ದು, ಇವರೆಲ್ಲ ಸುಮ್ ಸುಮ್ನೆ ಬಂದು ಹೋಗ್ಲಿಲ್ಲ. ಇವರ ಪ್ರಯಾಣದಿಂದ ಹಿಡಿದು ಊಟ, ವಾಸ್ತವ್ಯ, ವ್ಯವಹಾರ, ಪರ್ಚೇಸ್ ಹೀಗೆ ಎಲ್ಲಾ ಆಯಾಮದಿಂದಲೂ ಭಾರತದ ಆರ್ಥಿಕತೆಗೆ ಎಷ್ಟು ದೊಡ್ಡ ಲಾಭ ಆಯಿತು ಅನ್ನೋದು ಸಾಮಾನ್ಯ ಜ್ಞಾನ ಹಾಗೂ ಶಿಕ್ಷಣ ಇರುವವರಿಗೆ ಮಾತ್ರ ಗೊತ್ತಾಗಿದೆ. ಅಲ್ಲದೆ ಇನ್ನೊಂದು ಪ್ರಮುಖ ಉದ್ದೇಶ ಅಂದ್ರೆ ಅದು ಮುಂದಿನ ಪೀಳಿಗೆ. ಯಾಕೆ ಇವತ್ತು ಒಂದಷ್ಟು ಜನ ಹಿಂದೂಗಳು ಸ್ವಂತ ಧರ್ಮವನ್ನ ಬೈದಾಡಿಕೊಂಡು ಹುಚ್ಚರಂತೆ ಓಡಾಡ್ತಾ ಇದ್ದಾರೆ, ಅವರೆಲ್ಲ ಸರಿ ಹೋಗೋದಿಲ್ವಾ ಅನ್ನೋ ಪ್ರಶ್ನೆ ಹಲವರಲ್ಲಿದೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಲ್ಲ ಅನ್ನೋ ಹಾಗೆ ಹಲವು ಪೀಳಿಗೆಗಳನ್ನ ಮಿಸ್ಲೀಡ್ ಮಾಡಿದ ಪರಿಣಾಮವೇ ಅಂತ ಅಚ್ಚರಿಯ ಪ್ರಭೇದಗಳು ಸೃಷ್ಟಿಯಾಗಿದ್ವು ಅಂತ ಜನರು ಹೇಳ್ತಾರೆ. ವಿಜ್ಞಾನಕ್ಕಾಗಲಿ, ವೈದ್ಯಕೀಯ ಲೋಕಕ್ಕಾಗಲಿ ಅಥವಾ ವಾಸ್ತುಶಿಲ್ಪಕ್ಕಾಗಲಿ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಕೊಡುಗೆ ಕೊಟ್ಟಿರೋದು ನಮ್ಮ ಭಾರತೀಯರೇ. ಆದ್ರೆ ಆಗಿನ ಕಾಲದಲ್ಲಿ ಗಣಿತಶಾಸ್ತ್ರ, ಅರ್ಥಶಾಸ್ತ್ರ, ಭೌತಶಾಸ್ತ್ರ ಹೀಗೆ ಪ್ರತಿಯೊಂದಕ್ಕೂ ಶಾಸ್ತ್ರ ಅಂತ ಕರೀತಾ ಇದ್ರು. ಶಾಸ್ತ್ರ ಅಂತ ಹೇಳಿದ ತಕ್ಷಣ ಅದು ಮೂಢನಂಬಿಕೆ, ಮಂತ್ರತಂತ್ರ ಅನ್ನೋದು ಅರ್ಜೆಂಟಿಗೆ ಹುಟ್ಟಿದವರ ಕಲ್ಪನೆ. ಆದ್ರಿಂದ ನಮ್ಮ ಹಿಂದಿನವರು ಯಾವ ವಿಚಾರವನ್ನ ಹೇಳಿದ್ರು, ಈಗ ಇಂಗ್ಲಿಷ್ನಲ್ಲಿ ಅದಕ್ಕೆ ಏನು ಹೆಸರಿದೆ, ಇದ್ಯಾವುದನ್ನು ಕೂಡ ಯೋಚಿಸುವ, ಅಧ್ಯಯನ ಮಾಡುವ ಕೆಲಸಕ್ಕೆ ಬಹುತೇಕರು ಮುಂದಾಗ್ತಾ ಇಲ್ಲ. ಆದ್ರಿಂದ ಯುವ ಪೀಳಿಗೆಗೆ ಭಾರತೀಯ ಸಂಸ್ಕೃತಿಯ ಶ್ರೀಮಂತಿಕೆಯನ್ನ ಪರಿಚಯ ಮಾಡಬೇಕು ಅಂದ್ರೆ ಅವರ ಸುತ್ತಲೂ ಸಕಾರಾತ್ಮಕ ವಾತಾವರಣವನ್ನ ಸೃಷ್ಟಿ ಮಾಡಬೇಕು. ಪ್ರತಿಯೊಂದು ದೇವಸ್ಥಾನದ ಹಿನ್ನೆಲೆ ಏನು, ಮಹತ್ವ ಏನು, ಹೀಗೆ ಪ್ರತಿಯೊಂದರ ಬಗ್ಗೆ ಕೇಳಿ ತಿಳಿದುಕೊಳ್ಳುವ ಆಸಕ್ತಿ ಯುವ ಪೀಳಿಗೆಯಲ್ಲಿ ಬರಬೇಕು ಅಂದ್ರೆ ಅದು ಮೊದಲು ಪ್ರಧಾನಿಯಿಂದಲೇ ಆಗ್ಬೇಕು ಅನ್ನೋ ರೀತಿಯಲ್ಲಿ ಧಾರ್ಮಿಕ ವಿಚಾರಗಳಲ್ಲಿ ಮೋದಿ ಆಸಕ್ತಿ ತೋರಿಸ್ತಾ ಇದ್ದಾರೆ. ಒಂದು ವೇಳೆ ನಮ್ಮ ಮುಂದಿನ ಪೀಳಿಗೆ ದಾರಿ ತಪ್ಪಿದ್ರೆ ಅದರಿಂದ ದೇಶ ಎಂಥ ಪರಿಸ್ಥಿತಿಗೆ ಬಂದು ನಿಲ್ಲುತ್ತೆ ಅನ್ನೋದನ್ನ ಈಗಾಗಲೇ ಅರ್ಥ ಮಾಡ್ಕೊಂಡಿದ್ದೀವಿ. ಆದ್ರಿಂದ ಪ್ರಧಾನಿ ಮೋದಿ ಪ್ರತಿಯೊಂದು ವಿಚಾರವನ್ನು ಅತ್ಯಂತ ಗಮನ ಹರಿಸಿ ಮಾಡ್ತಾ ಇದ್ದಾರೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಇನ್ನು ತಮಿಳುನಾಡು ಎಲೆಕ್ಷನ್ ಹಿನ್ನೆಲೆ ರಾಹುಲ್ ಗಾಂಧಿ ಸಿನಿಮಾ ಒಂದರ ರಿಲೀಸ್ ಸಮಸ್ಯೆ ಮುಂದಿಟ್ಕೊಂಡು ತಮಿಳು ಸಂಸ್ಕೃತಿಗೆ ಮೋದಿ ಧಕ್ಕೆ ತಂದರು ಅಂತ ಆರೋಪ ಮಾಡಿದ್ರು. ಆದ್ರೆ ಅದಕ್ಕೆ ಕೌಂಟರ್ ಕೊಡೋ ಕೆಲಸ ಮೋದಿ ಕಡೆಯಿಂದಲೇ ಆಗಿದೆ. ದೆಹಲಿಯಲ್ಲಿ ಖುದ್ದು ತಾವೇ ಪೊಂಗಲ್ ಆಚರಿಸುವುದರ ಜೊತೆಗೆ ಸಮಸ್ತ ತಮಿಳುನಾಡು ಜನತೆಗೆ ಮೋದಿ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಈ ಶುಭಾಶಯ ತಿಳಿಸೋ ಕೆಲಸ ಯಾವ ಪಕ್ಷದವರು ಬೇಕಾದ್ರೂ ಮಾಡ್ಬೋದು, ಆದ್ರೆ ಖುದ್ದು ಆಚರಿಸೋ ಹೊತ್ತಲ್ಲಿ ಸಿಕ್ಕಿ ಬೀಳ್ತಾರೆ ಅನ್ನೋದು ಹಲವು ಸಲ ಸಾಬೀತಾಗಿದೆ. ಆದ್ರಿಂದ ಇಂಥ ವಿಚಾರಗಳಲ್ಲಿ ಮೋದಿಗೆ ಕಾಂಪೀಟ್ ಮಾಡೋದಕ್ಕೆ ರಾಹುಲ್ಗೆ ಕಷ್ಟ ಎನ್ನಿಸ್ಕೊಳ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.